1. ಬನವಾಸಿ ವರ್ಣನೆ. 1808. ಆತರ್ಯ ತಾಯಿ ಮತ್ತು ತಾಯಾಡು ಸ್ವರ್ಗಕ್ಕಿಂತಲೂ ಮಿಗಿಲು. ಪ್ರತಿ ವ್ಯಕ್ತಿಗೂ ಸಹ ತಾನು ಯಾವ ಸ್ಥಳದಲ್ಲೇ ಇರಲಿ ತಾನು ಪುಟ್ಟಿ ಬೆಳೆದ ಊರಿನ ನೆನಪುಗಳು ಕಾಡದೆ ಬಿಡುವುದಿಲ್ಲ. ನಮಗೆ ತಿಳಿಯದ ಹಾಗೆಯೇ ನಾವು ಮಾತನಾಡುವ ಭಾಷೆಯಲ್ಲಿ ನಮ್ಮ ಮಾತೃ ಭಾಷೆಯ ಪದಗಳು ನಮಗೆ ತಿಳಿಯದಂತೆಯೇ ಎಷ್ಟೋ ಬಂದು ಹೋಗಿರುತ್ತವೆ. ಕೆಲವರು ಮಾತನಾಡುವಾಗ ಅವರ ಭಾಷೆಯಿಂದಲೇ ಆ ವ್ಯಕ್ತಿ ಯಾವ ಕಡೆಯವರು ಎಂದು ಗುರುತಿಸಬಹುದು. ಗದ್ಯ ಭಾಗ. ಬನವಾಸಿ ದೇಶದ ಯಾವ ಬೆಟ್ಟಗಳಲ್ಲಿಯೂ ಉದ್ಯಾನವನಗಳಲ್ಲಿಯೂ ನೋಡುವುದಾದರೆ ಸೊಗಸಾಗಿ ಫಲ ಬಿಟ್ಟಿರುವ ಮಾವಿನ ಮರಗಳೇ, ದಟ್ಟವಾಗಿ ಸೇರಿಕೊಂಡಿರುವ ವೀಳ್ಯದೆಲೆಯ ಬಳ್ಳಿಗಳೇ, ಹೂವನ್ನು ಬಿಟ್ಟಿರುವ ಜಾಜಿ ಮತ್ತು ಸಂಪಗೆ ಗಿಡಗಳೇ, ಸುಸ್ವರವಾಗಿ ಧ್ವನಿಮಾಡುವ ಕೋಗಿಲೆ, ಝೇಂಕರಿಸುವ ದುಂಬಿಗಳೇ, ಪ್ರೇಯಸಿಯರ ಒಳ್ಳೆಯ ಮುಖಗಳೇ, ನಗುಮುಖದಲ್ಲಿ ಪ್ರತಿಭಟಿಸಿ ಕೂಡುವ ನಲ್ಲರೇ. ಗದ್ಯ ಭಾಗ. ಆ ಬನವಾಸಿ ದೇಶದಲ್ಲಿ ತ್ಯಾಗ, ಭೋಗ, ವಿದ್ಯೆ, ಸಂಗೀತ, ಗೋಷ್ಠಿಗಳ ಸಂತೋಷ ಸೌಖ್ಯಕ್ಕೆ ಅನರಾಗಿರುವ ಮನುಷ್ಯರೇ ಮನುಷ್ಯರು. ಅಂತಹ ಅದೃಷ್ಟಶಾಲಿಗಳಾದ ಮನುಷ್ಯರಾಗಿ ಹುಟ್ಟಲು ಏನಾದರೂ ತಾನೇ ಸಾಧ್ಯವೇ? ಹಾಗೆ ಸಾಧ್ಯವಾಗದಿದ್ದರೂ ಆ ಬನವಾಸಿ ದೇಶದ ನಂದನವನಗಳಲ್ಲಿ ಮರಿದುಂಬಿಯಾಗಿಯೋ ಅಥವಾ ಕೋಗಿಲೆಯಾಗಿಯೋ ಹುಟ್ಟಬೇಕು. ಗದ್ಯ ಭಾಗ. ದಕ್ಷಿಣ ದಿಕ್ಕಿನ ತಂಪಾದ ಗಾಳಿಯ ಸ್ಪರ್ಶವಾದರೂ, ಒಳ್ಳೆಯ ಮಾತನ್ನು ಕೇಳಿದರೂ, ಇಂಪಾದ ಗಾನವು ಕಿವಿಯನ್ನು ಪ್ರವೇಶಿಸಿದರೂ, ಅರಳಿದ ಮಲ್ಲಿಗೆಯ ಹೂವನ್ನು ಕಂಡರೂ, ನಿದ್ರಾಮುದ್ರಿತವಾದ ರತಿಸೌಖ್ಯಕ್ಕೆ ಪಾತ್ರವಾದರೂ, ವಸಂತೋತ್ಸವ ಪ್ರಾಪ್ತವಾದರೂ ಏನು ಹೇಳಲಿ ಯಾರು ಬೇಡವೆಂದು ತಡೆದು, ಅಂಕುಶದಿಂದ ತಿವಿದರೂ ನನ್ನ ಮನಸ್ಸು ಬನವಾಸಿ ದೇಶವನ್ನು. ಅರ್ಥ ಎಂದು ಅರ್ಜುನನು ತೆಂಕನಾಡನ್ನು ತಿಳಿದು ಮೆಚ್ಚುತ್ತಾ, ಒಂದೇ ಬಾಣದ ಹೊಡೆತದಿಂದ ಆ ನಾಡಿನಲ್ಲಿ ತನ್ನ ಮುದ್ರೆ ಚಲಾವಣೆಯಾಗುವಂತೆ ಮಾಡಿ, ಪಶ್ಚಿಮ ದಿಕ್ಕಿನ ಕಡೆಗೆ ಬಂದು. ಕಠಿಣ ಪದಗಳ ಅರ್ಥ: ಸಂಪಗೆ ಸಮ ಸಂಪಿಗೆ, ತುಂಬಿ ಸಮ ದುಂಬಿ, ಅಂಚೆ ಸಮ ಹಂಸ, ಚಾಗ ಸಮ ತ್ಯಾಗ, ದಾನ, ಯೋಗ್ಯವಾದ, ಹಾಡುವಿಕೆ, ಗೊಟ್ಟಿ ಸಮ ಸಭೆ, ತೆಂಕಣ ಸಮ ದಕ್ಷಿಣ, ಅಮರ್ದ ಸಮ ಅಮೃತ, ಹಾಲು. ಕವಿ ಪರಿಚಯ. ಪಂಪ, 902. ಕನ್ನಡದ ಆದಿಕವಿ ಪಂಪನ ತಾಯಿ ಅಬ್ಬಣಬ್ಬೆ. ತಂದೆ ಭೀಮಪಯ್ಯ. ಆದಿಪುರಾಣ, ವಿಕ್ರಮಾರ್ಜುನ ವಿಜಯ.